Om Sairam, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. I hope ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ pick a card reading topic already ಥಂಬ್ನೇಲಲ್ಲಿ ನೋಡಿರ್ತೀರ. ನನ್ನ ಜನ್ಮ ದಿನಾಂಕದ ಪ್ರಕಾರ ನಾನು ಯಾವಾಗ ಮದುವೆ ಆಗ್ತೀನಿ ಅನ್ನೋ ಕುತೂಹಲ ನಿಮಗಿದ್ರೆ ಈ pick a card reading help ಆಗುತ್ತೆ. ಜೊತೆಗೆ ಒಂದು ಬೋನಸ್ ರೀತಿಯಲ್ಲಿ ನಾನು ಕೊಡ್ತಿರುವಂಥ ಇಲ್ಲಿ ವಿವರಣೆ ಏನಂದರೆ, ನಿಮ್ಮ ಆ ಲೈಫ್ ಪಾರ್ಟ್ನರ್ ಅವರ ವ್ಯಕ್ತಿತ್ವ ಏನು, ಅವರ ಪರ್ಸ್ನಾಲಿಟಿ ಏನು ಅನ್ನೋ ಒಂದು ಚಿಕ್ಕ ವಿವರಣೆ ಕೂಡ ನಾನು ಈ ಪಿಕ್ ಅ ಕಾರ್ಡ್ ರೀಡಿಂಗಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸೊ 3 ಆಪ್ಷನ್ಸ್ ಕೊಡ್ತಾ ಇದ್ದೀನಿ. ಬೇಕಾದರೆ ವೀಡಿಯೋನ ಪಾಸ್ ಮಾಡಿ ನೀವು ನೋಡ್ಕೊಳ್ಳಿ, ನಿಮ್ಮ ಡೇಟ್ ಆಫ್ ಬರ್ತ್ ಯಾವ ಗ್ರೂಪಲ್ಲಿ ಬರುತ್ತೆ ಅಂತ ಆ ಗ್ರೂಪ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ಓಕೆನಾ? ಸೊ ನಾನಿಲ್ಲಿ ಕಾರ್ಡ್ಸ್ನ ಶಫಲ್ ಮಾಡ್ತಾ ಇದ್ದೀನಿ. ಶಫಲ್ ಮಾಡಿ ನಾನು ಡಿಫ್ರೆಂಟ್ ಗ್ರೂಪ್ ಆಫ್ ಕಾರ್ಡ್ಸ್ನ ಇಲ್ಲಿ ಕೊಡ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಯಾವುದೇ ರೀತಿಯಾದ ಹ್ಯಾಂಡ್ ಪಿಕ್ಕಿಂಗ್ ಮಾಡ್ತಾ ಇಲ್ಲ. ಆಲ್ರೆಡಿ ಕಾರ್ಡ್ಸ್ನ ನಿಮ್ಮ ಮುಂದೆನೇ ಶಫಲ್ ಮಾಡಿ ನಾನು ಕಾರ್ಡ್ಸ್ನ ಪಿಕ್ ಮಾಡ್ತಾ ಇದ್ದೀನಿ. All right, so let's get started guys. So ಇದ್ರ ಪ್ರಕಾರ 4 ಕಾರ್ಡ್ಸ್ನ ಪಿಕ್ ಮಾಡ್ತಾ ಇದ್ದೀನಿ. ಒಂದು ಟ್ಯಾರೋ ಕಾರ್ಡ್ಸ್ ಆಗಿರುತ್ತೆ, ಒಂದು ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ ಆನ್ಸರ್ಸ್ ಏನಿರುತ್ತೆ, ಹಾಗೆ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ನಿಮ್ಮಿಬ್ಬರ ಒಂದು ಲವ್ ರಿಲೇಟೆಡ್ ಅಥವಾ ರೊಮ್ಯಾನ್ಸ್ ರಿಲೇಟೆಡ್ ನಿಮ್ಮ ಇಬ್ಬರ ಎನರ್ಜಿ ಹೇಗಿರುತ್ತೆ, ಇದ್ರ ಪ್ರಿಡಿಕ್ಷನ್ಸ್ನ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ನೀವು ಬೇಕಾದರೆ ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು ಅಥವಾ ಸಿಂಗಲ್ ಆಗಿರ್ಬೋದು, ಈ ವಿಡಿಯೋ ನಿಮಗೆ ಡೆಫಿನೆಟ್ಲಿ ಒಂದು ಕ್ಲಾರಿಟಿ ಕೊಡುತ್ತೆ ದಟ್ ನಿಮ್ಮ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ ಅಂತ. ಓಕೆನಾ? So let's get started with the reading. First ಕಾರ್ಡ್ಸ್ನ reveal ಮಾಡಿಕೊಂಡು ಆನಂತರ ನಾನು ನಿಮಗೆ ಓವರ್ ಆಲ್ ಮೀನಿಂಗ್ ಏನು ಅಂತ ತಿಳಿಸ್ಕೊಡ್ತೀನಿ. ಓಕೆ, ಸೊ ಇಲ್ಲಿ ಮೊದಲನೇ ಕಾರ್ಡ್ ಇಲ್ಲಿ ಬರ್ತಿರೋದು ಟೈಮ್ ಫ್ರೇಮ್ ಬಂದು ನಿಮ್ಮ ಮದುವೆ ವಿಂಟರ್ ಸೀಸನ್, ಅಂದರೆ ಆಲ್ರೆಡಿ ಇವಾಗ ಸಮ್ಮರಲ್ಲಿ ಇದ್ದೀವಿ. ಸೊ ವಿಂಟರ್ ಸೀಸನ್ನಲ್ಲಿ ನಿಮ್ಮ ಮದುವೆ ಆಗುತ್ತೆ, ಅಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ಬರ್ತಿರುವಂಥ ಕಾರ್ಡ್ಸ್ ರೊಮ್ಯಾಂಟಿಕ್ ಫೀಲಿಂಗ್ಸ್ ಅಂತ ಬರ್ತಿದೆ. Your feelings are real and worth exploring ಅಂತ ಬರ್ತಿದೆ. ಕಾಂಪ್ರಮೈಸ್ ಮಾಡ್ಕೊಳ್ಬೇಕಾಗುತ್ತೆ. 3 ಆಫ್ ಸ್ವಾಟ್ಸ್ ಬರ್ತಾ ಇದೆ. ಓಕೆ, ರಿವರ್ಸಲ್ಲಿ ಬಂದಿದೆ 3 ಆಫ್ ಸ್ವಾಟ್ಸ್. ಓಕೆ, ಸೊ ಇದು ನಿಮ್ಮ ಕಾರ್ಡ್ಸ್ ರಿವೀಲ್ ಆಯಿತು. ಇನ್ನೂ 3 ಕಾರ್ಡ್ಗಳಿದೆ, set of 3 cards. Let's reveal that also. So ಇಲ್ಲಿ ಬರ್ತಿರುವಂಥ ಕಾರ್ಡ್ಸ್ ಏನು ಅಂತ ನೋಡೋಣ. ಸೊ ಈ ಕಡೆ ಬರ್ತಿರುವಂಥ ಕಾರ್ಡ್ಸ್ 10 ಆಫ್ ಸ್ವಾಟ್ಸ್ ರಿವರ್ಸ್ಡಲ್ಲಿದೆ. ಓಕೆ, if you believe ಅನ್ನೋ ಕಾರ್ಡ್ ಬಂದಿದೆ. ಹಾಗೆ ask for help and accept support from others ಅಂತ ಬರ್ತಿದೆ. Okay, let your friends help you ಅಂತ ಕೂಡ ಬರ್ತಾ ಇದೆ. ಸೊ ಗ್ರೂಪ್ 1 ಯಾರೆಲ್ಲ ಪಿಕ್ ಮಾಡ್ಕೊಂಡಿದ್ರೆ ನೀವು ಒಂದು ಸಿಮಿಲಾರಿಟಿ ನೋಡ್ಬೋದು ಇಲ್ಲಿ. ಸ್ವಾಟ್ಸ್ ಅನ್ನೋದು ಬಂದಿದೆ, 3 ಆಫ್ ಸ್ವಾಟ್ಸ್ ಹಾಗೂ 10 ಆಫ್ ಸ್ವಾಟ್ಸ್. ಸೊ ಈ ಎರಡು ಕಾರ್ಡ್ ಕೂಡ ಸಿಮಿಲರ್ ಎನರ್ಜಿ ಬಗ್ಗೆ ಮಾತಾಡುತ್ತೆ. That is being hurt, being backstabbed. ನೀವು ನಂಬಿ ಒಂದು ಮೋಸ ಹೋಗಿದ್ದೀರಾ ಅಥವಾ ನಿಮ್ಮ ನಂಬಿಕೆನೋ ಯಾರೋ ತುಂಬ ಏನೋ ಲೈಕ್ ಬಿಟ್ರೆ ಮಾಡಿದ್ದಾರೆ ಅನ್ನೋ ಒಂದು ಫೀಲಿಂಗ್ಸ್ನ ಇಲ್ಲಿ ಕೊಡ್ತಾ ಇದೆ. ಸೊ let's ಇದರ ಓವರ್ ಆಲ್ ಮೀನಿಂಗ್ ಏನು ಅಂತ ತಿಳ್ಕೊಳ್ಳೋಣ. ಸೊ ಈ ಕಾರ್ಡ್ಸ್ ಅಪ್ರೈಟ್ ಪೊಸಿಷನಲ್ಲಿ ಹೀಗೆ ಕಾಣಿಸುತ್ತೆ. ಓಕೆ, 3 ಆಫ್ ಸ್ವಾಟ್ಸ್ ಹಾಗೂ 10 ಆಫ್ ಸ್ವಾಟ್ಸ್ ಇದೆರಡು ನಿಮಗೆ ರಿವರ್ಸ್ಡಲ್ಲಿ ಬಂದಿದೆ. All right, so let's get to the reading guys. So group 1 ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಹಾಗೂ ನಿಮ್ಮ ಬರ್ತ್ಡೇ 1, 4, 7, 10, 13, 16, 19, 22, 25, 28 ಹಾಗೂ 31 ಡೇಟಲ್ಲಿ ಬರುತ್ತೋ ಇದು ನಿಮ್ಮ ರೀಡಿಂಗ್ ಆಗಿರುತ್ತೆ. ಸೊ ಕ್ಲಿಯರಾಗಿ ಕಾಣಿಸ್ತಿದೆ ಇಲ್ಲಿ. ಫಸ್ಟ್ ಆಫ್ ಆಲ್ ಏನು ಹೇಳಬೇಕು ಅಂದರೆ, ಎಸ್, ವಿಂಟರ್ ಸೀಸನ್ ಅಂತ ತೋರಿಸ್ತಿದೆ. ಅಂದರೆ ನಿಮ್ಮ ಒಂದು ಮದುವೆ ಅರೇಂಜ್ ಮ್ಯಾರೇಜ್ ಆಗಿರುತ್ತೆ. ಲವ್ ಮ್ಯಾರೇಜ್ ಆಗುವಂಥ ಚಾನ್ಸಸ್ ತುಂಬಾ ಕಡಿಮೆ ಇದೆ. This will be definitely an arrange marriage. Okay, ಸೊ ತಂದೆ ತಾಯಿ ಹುಡುಕಿರುವಂಥದ್ದು ಅಥವಾ ಫ್ರೆಂಡ್ಸ್ಗಳ ಮುಖಾಂತರ ಬಂದಿರುವಂಥ ಒಂದು ಪ್ರಪೋಸಲ್ಸ್ ಆಗಿರ್ಬೋದು. ಸೊ ಇದು ಈ ರೀತಿಯಾದ ಮದುವೆ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಲವ್ ಮ್ಯಾರೇಜ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆ್ಯಂಡ್ ವಿಂಟರ್ ಸೀಸನ್ ನಾನು ಆಲ್ರೆಡಿ ಹೇಳಿದೆ. ಸೊ ಪ್ರಾಬಬ್ಲಿ ನೀವು ಯಾವ ಪ್ರದೇಶದಲ್ಲಿದ್ದೀರೋ ಆ ಒಂದು ಏನು ಹೇಳ್ತಾರೆ, it could be ಇಂಡಿಯಾದಲ್ಲಿರ್ಬೋದು ಅಥವಾ ಔಟ್ಸೈಡ್ ಕಂಟ್ರೀಸಲ್ಲಿರ್ಬೋದು, ಆ ಪರ್ಟಿಕ್ಯುಲರ್ ಟೈಮ್ನ ಜಾಗದ ಒಂದು ವಿಂಟರ್ ಸೀಸನ್ಗೆ ನೀವು ಕನೆಕ್ಟ್ ಮಾಡ್ಕೊಳ್ಳಿ. ದಟ್ ಆ ಟೈಮಲ್ಲಿ ನಿಮ್ಮ ಮದುವೆ ಪ್ರಪೋಸಲ್ಸ್ಗಳು ಜಾಸ್ತಿ ರೀತಿ ಬರ್ತಾ ಹೋಗುತ್ತೆ. ಹಾಗೆ ಮದುವೆ ಆಗುವಂಥ ಚಾನ್ಸಸ್ ಕೂಡ ವಿಂಟರ್ ಸೀಸನಲ್ಲಿ ಕಾಣಿಸ್ತಿದೆ. So coming to the energy, personal energy ಬಗ್ಗೆ ಮಾತಾಡಬೇಕು ಅಂದರೆ ಡೆಫಿನೆಟ್ಲಿ ನೀವಿಬ್ಬರೂ ಕೂಡ ಒಂದು ಬ್ಯಾಡ್ ಬ್ರೇಕಪ್ಪಿಂದ ಹೊರಗೆ ಬಂದಿದ್ದೀರಾ. ಇಲ್ಲಿ ನನಗೆ ಕಾಣಿಸ್ತಿರೋದು ಯಾರೆಲ್ಲ ಈಗ ಈ ರೀಡಿಂಗ್ನ ನೋಡ್ತಿದ್ದೀರಲ್ಲ, ಸೊ 3 ಆಫ್ ಸ್ವೋರ್ಡ್ಸ್ ನಿಮ್ಮ ಎನರ್ಜಿ ಆಗಿರುತ್ತೆ. ಹಾಗೆ ನಿಮ್ಮ ಒಂದು ಫ್ಯೂಚರ್ ಪಾರ್ಟ್ನರ್ನ ಎನರ್ಜಿ 10 ಆಫ್ ಸ್ವೋರ್ಡ್ಸ್ ಆಗಿರುತ್ತೆ. ಅಂದರೆ ನೀವೇನು ರಿಲೇಷನ್ಶಿಪ್ಪಲ್ಲಿ ಒಂದು ಬ್ರೇಕಪ್ ಇರ್ಬೋದು ಅಥವಾ ಹಾರ್ಟ್ ಏಕ್ ಅಂತ ಏನು ಹೇಳ್ತಾರೆ, ಅಥವಾ ನೋವುಗಳನ್ನ ಅನುಭವಿಸ್ಕೊಂಡು ಬಂದಿದ್ರು, ಅದರ 10 ಪಟ್ಟು ನೋವು ಹಾಗೂ ಬಿಟ್ರೇಯಲ್ ಅಥವಾ ಮೋಸ ಆಗಿರ್ಬೋದು, ನಂಬಿಕೆ ದ್ರೋಹ ನಿಮ್ಮ ಪಾರ್ಟ್ನರ್, ನಿಮ್ಮ ಫ್ಯೂಚರ್ ಪಾರ್ಟ್ನರ್ ಅವ್ರು ಅನುಭವಿಸಿ ಬರ್ತಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲೋ ಒಂದು ರಿಲೇಷನ್ಶಿಪ್ ಅಂದ್ರೆ ಭಯ. ಸೊ ನೀವು ಫೈನಲಿ ಹೀಲ್ ಆಗ್ತಿದ್ದೀರಾ, ಇದರಿಂದ ಹೊರಗೆ ಬರ್ತಿದ್ದೀರಾ, finally you are ready to explore, ready to start family ಇರ್ಬೋದು ಅಥವಾ ಮದುವೆ ಮಾಡ್ಕೊಳ್ಳಿಕ್ಕೆ you are ready. ಎಲ್ಲ ಒಂದು ಮೈಂಡ್ಸೆಟ್ ಇವಾಗ ನಿಮಗೆ ಒಂದು ಪಾಸಿಟಿವ್ ಮೈಂಡ್ಸೆಟ್ ಬರ್ತಾ ಇದೆ. ಬಟ್ ನಿಮ್ಮ ಆ ಒಂದು ಫ್ಯೂಚರ್ ಪಾರ್ಟ್ನರ್ ತುಂಬಾ ಸ್ಟ್ರಗಲ್ ಪಡ್ತಿದ್ದಾರೆ. ಯಾಕಂದರೆ ಅವರಿದ್ದಂಥ ಒಂದು ರಿಲೇಷನ್ಶಿಪ್ ತುಂಬಾ ಅಬ್ಯೂಸಿವ್, ತುಂಬಾ ಒಂದು ನೋವು ತರುವಂಥ ಒಂದು ರಿಲೇಷನ್ಶಿಪ್ ಆಗಿತ್ತು. ಸೊ ಅದರಿಂದ ಹೊರಗೆ ಬರಬೇಕಾದ್ರೂ ಕೂಡ ತುಂಬ ಗಲಾಟೆಗಳಿರ್ಬೋದು, ಅಥವಾ ಜಗಳಗಳಿರ್ಬೋದು, ಅಥವಾ ಬ್ಲೇಮ್ ಗೇಮ್ಸ್ ಇರ್ಬೋದು. ಇನ್ಫ್ಯಾಕ್ಟ್ ಅದು ತುಂಬ ಸೀರಿಯಸ್ ಇಶ್ಯೂಸ್ಗೂ ಕೂಡ ಹೋಗಿರ್ಬೋದು. ಅಂದರೆ ಪೊಲೀಸ್ ಕಂಪ್ಲೇಂಟ್ ಇರ್ಬೋದು, ಈ ರೀತಿಯಾದ ಒಂದು ಅಪ್ಪ ಅಮ್ಮಂಗೆ ಹೇಳಿ ಗಲಾಟೆಗಳಾಗಿರ್ಬೋದು, ಈ ರೀತಿಯಾದ ಒಂದು ಸಿವಿಯರ್ ಬ್ರೇಕಪ್ಪಿಂದ ಆ ವ್ಯಕ್ತಿ ಹೊರಗೆ ಬರ್ತಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಒಂದು ಫ್ರೆಂಡ್ಸ್ನ ಹೆಲ್ಪ್ ಬೇಕಾಗತ್ತೆ, ಎಲ್ಲೋ ಒಂದು ಪುಷ್ ಬೇಕಾಗತ್ತೆ ಅವರ ಫ್ಯಾಮ್ಲಿ ಕಡೆಯಿಂದ that go for this marriage ಅಂತ. ಸೊ ಡೆಫಿನೆಟ್ಲಿ ನಿಮ್ಮ ಮದುವೆ ವಿಂಟರ್ ಸೀಸನಲ್ಲಿ ಆಗುತ್ತೆ. ಹಾಗೆ ನಿಮ್ಮ ಪಾರ್ಟ್ನರ್ ತುಂಬಾ ಹಾರ್ಟ್ ಬ್ರೇಕಿಂದ ಹೊರಗೆ ಬರ್ತಿದ್ದಾರೆ. So you need to be extra supportive to your partner. All right. So ಇದು ನಿಮ್ಮ ಜನರಲ್ ರೀಡಿಂಗ್ ಆಗಿರುತ್ತೆ ಗ್ರೂಪ್ 1. ಸೊ ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಕನೆಕ್ಟ್ ಮಾಡ್ಕೊಳ್ಳಿ. All right. So let's move on to group number 2. Group 2 ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಇದು ನಿಮ್ಮ ಕಾರ್ಡ್ ಶಫ್ಲಿಂಗ್ ಆಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಕಾರ್ಡ್ಸ್ನ ನಾನು ಹ್ಯಾಂಡ್ ಪಿಕ್ ಮಾಡ್ತಿಲ್ಲ, ಕಾರ್ಡ್ಸ್ನ ಶಫಲ್ ಮಾಡಿ ನಾನಿಲ್ಲಿ ಪಿಕ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಕಾರ್ಡ್ಸ್ನ ರಿವೀಲ್ ಮಾಡಿಕೊಂಡು ಆನಂತರ ಓವರಾಲ್ ಮೆಸೇಜ್ ಏನು ಅಂತ ತಿಳಿಸ್ಕೊಡ್ತೀನಿ. So delays, you are in hanging position by your own will ಅಂತ ಹೇಳ್ತಿದ್ದಾರೆ. This is the hanged man position. And let's see cards ಏನು ಹೇಳ್ತಿದೆ ಅಂತ. All right. So cards first reveal ಮಾಡ್ಕೊಳ್ಳೋಣ. ಇಲ್ಲಿ ಬರ್ತಿರೋದು again the hanged man. Like what are the odds ಅಲ್ಲ? So the hanged man, the hanged man. So universe is screaming and telling ನೀವಿರುವಂಥ situation ನೀವೇ ತೊಗೊಂಡು ಬಂದಿರುವಂಥದ್ದು ಅಂತ ಹೇಳ್ತಿದ್ದಾರೆ. ಓಕೆ. ಆ್ಯಂಡ್ ಎಂಗೇಜ್ಮೆಂಟ್ ಅಂತ ಬರ್ತಾ ಇದೆ. ನಿಮ್ಮ ಲವ್ ಲೈಫ್ ನೆಕ್ಸ್ಟ್ ಒಂದು ಪೊಸಿಷನ್ಗೆ ಮೂವ್ ಆಗುವಂಥ ಚಾನ್ಸಸ್ ಇದೆ. ಎಸ್ ಕಾರ್ಡ್ ಬಂದಿದೆ, beautiful card. Okay, so let's see ಇದರ ಸಪೋರ್ಟಿಂಗ್ ಆಗಿ ನಿಮ್ಮ ಫ್ಯೂಚರ್ ಪಾರ್ಟ್ನರ್ನ ಕಾರ್ಡ್ಸ್ ಏನು ಬರ್ತಿದೆ ಅಂತ ನೋಡೋಣ. All right, and I am like really shocked, like same same cards ಬಂದಿದೆ. ಟ್ರೂ ಲವ್ ಅಂತ ಬರ್ತಿದೆ, ಬಿಗ್ ಹ್ಯಾಪಿ ಚೇಂಜಸ್ ಅಂತ ಬರ್ತಿದೆ, ಹಾಗೆ ಕಿಂಗ್ ಆಫ್ ಸ್ವೋರ್ಡ್ಸ್ ರಿವರ್ಸಲ್ ಬಂದಿದೆ. ಓಕೆ, ಸೊ ಇದು ನಿಮ್ಮ ಪಾರ್ಟ್ನರ್ ಎನರ್ಜಿ ಆಗಿರುತ್ತೆ. So let's figure out true love, big happy changes and King of Swords in reversed. All right, so ಇದು ನಿಮ್ಮ ಫ್ಯೂಚರ್ ಪಾರ್ಟ್ನರ್ನ ಎನರ್ಜಿ ಆಗಿರುತ್ತೆ. ಸೊ ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಕಿಂಗ್ ಆಫ್ ಸ್ವೋರ್ಡ್ಸ್ ಹೀಗಿರುತ್ತೆ, ಇಲ್ಲಿ ಬಂದಿರುವಂಥದ್ದು ರಿವರ್ಸ್ಡಲ್ಲಿ. ಸೊ ಡೆಫಿನೆಟ್ಲಿ ಗ್ರೂಪ್ 2 ಯಾರೆಲ್ಲ ಪಿಕ್ ಮಾಡಿದ್ರ, ನಿಮ್ಮ date of birth 2, 5, 8, 11, 14, 17, 20, 23, 26, 29 dates ಆಗಿರುತ್ತೆ. ಓಕೆ, ಡೇಟ್ ಇಲ್ಲಿ ಸ್ಪೆಸಿಫಿಕ್ ಆಗಿ ಎಲ್ಲೂ ಹೇಳ್ತಿಲ್ಲ ನಮಗೆ ಯೂನಿವರ್ಸ್ ಅಥವಾ ಏಂಜಲ್ಸ್ ನನಗೆ ಸ್ಪೆಸಿಫಿಕ್ ಆಗಿ ಏನೂ ಗೈಡೆನ್ಸ್ ಕೊಡ್ತಿಲ್ಲ. ಬಟ್ ಡೆಫಿನೆಟ್ಲಿ ಇದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿರುತ್ತೆ. ಎಸ್ ಅಂತ ಬರ್ತಿದೆ, ಬಿಗ್ ಹ್ಯಾಪಿ ಚೇಂಜಸ್ ಅಂತ. ಆ್ಯಂಡ್ ಎಲ್ಲೋ ನೀವಿಬ್ಬರು ಏನೋ ಲೈಕ್ ಸಿಮಿಲರ್ ಸಿಚುವೇಷನಲ್ಲಿ ಇದ್ದೀರಾ ಅಂದರೆ ಲೈಕ್ ಅಲ್ಲಿ ಕ್ಲಿಯರಾಗಿ ಬರ್ತಿದೆ delays, you are in a hanging position by your own will. ಅಂದರೆ ನೀವುಗಳು ಆ ಸ್ಟೆಪ್ ತಗೊಳ್ತಾ ಇಲ್ಲ. ಸೊ ಯಾವ ಸಿಚುವೇಷನಲ್ಲಿ ಇದ್ದೀರೋ ಅಲ್ಲೇ ಸ್ಟಕ್ ಆಗಿದ್ದೀರಾ and you are blaming the outside situation ಅಥವಾ blaming the other things that ಇದು ನನ್ನ ಕೈಲಿ ಆಗ್ತಿಲ್ಲ, ನಾನು ಹೋಗಿ ನಮ್ಮ ಮನೆಯವ್ರ ಹತ್ರ ಮಾತಾಡ್ಲಿಕ್ಕೆ ಆಗ್ತಿಲ್ಲ, so I am scared, I don't know how they are gonna react, ಇಲ್ಲ ನನಗೆ ಗೊತ್ತು ನಮ್ಮ ಪೇರೆಂಟ್ಸ್ ಇದನ್ನು ಏನೋ ಒಪ್ಕೊಳ್ಳಲ್ಲ ಈ ಮದುವೆನ. ಸೊ ಈ ರೀತಿಯಾದ ಒಂದು ಪ್ರೀ ಆಕ್ಯುಪೈಡ್ ಒಂದು ಏನು ಹೇಳ್ತಾರೆ ಪ್ರೀಸೆಟ್ ಮೈಂಡ್ಸೆಟ್ಟಲ್ಲಿ ಇದ್ದೀರಾ, ಆಲ್ರೆಡಿ ಪ್ರೀಸೆಟ್ ಆಗಿಬಿಟ್ಟಿದೆ that okay ಹೀಗೀಗೆ ಆಗತ್ತೆ ಅಂತ. ಇನ್ಫ್ಯಾಕ್ಟ್ ಅದೆಲ್ಲ ನಿಮ್ಮ ಅಸಂಪ್ಷನ್ಸ್. ಓಕೆ, ನೀವು ಅಂದ್ಕೊಳ್ತಿರೋದಷ್ಟೇ, ರಿಯಾಲಿಟಿ ಅದಾಗಿರಲ್ಲ. ಆಲ್ ರೈಟ್, ಸೊ ಡೆಫಿನೆಟ್ಲಿ ನೀವು ಏನು ತೊಗೊಳ್ಬೇಕು ನೆಕ್ಸ್ಟ್ ಸ್ಟೆಪ್ ನಿಮ್ಮ ಒಂದು ಮದುವೆ ರಿಲೇಟೆಡ್ ಆ ಸ್ಟೆಪ್ಸ್ನ ನೀವು ಇಬ್ಬರು ಕೂತು ಮಾತಾಡಿ ತೊಗೊಳ್ಬಹುದು. ಇದು ಯಾಕೋ ನನಗೆ ಲವ್ ಮ್ಯಾರೇಜ್ ಅಂತ ಅನ್ನಿಸ್ತಿದೆ. So definitely you go talk to your partner. True love ಅಂತ ಬರ್ತಿದೆ, ಎಂಗೇಜ್ಮೆಂಟ್ ಅಂತ ಬರ್ತಿದೆ, big happy changes and yes card ಬರ್ತಿದೆ. Okay, so very very strong messages ಇಲ್ಲಿ ಬರ್ತಾ ಇದೆ. ಆ್ಯಂಡ್ ಇಲ್ಲಿ ನಾನು ಡೆಫಿನೆಟಾಗಿ ಹೇಳಬೇಕಾಗತ್ತೆ, ನಿಮ್ಮ ಒಂದು ಫ್ಯೂಚರ್ ಪಾರ್ಟ್ನರ್ನ ಎನರ್ಜಿ ರೈಟ್ ನಾವು ಅದು ಅಷ್ಟು ಪಾಸಿಟಿವ್ ಆಗಿ ಕಾಣಿಸ್ತಿಲ್ಲ. ಆ್ಯಸ್ ಎನ್ ಏನೋ ತುಂಬ ಡಾಮಿನೆಂಟ್ ಆಗಿದ್ದಾರೆ, ಅವ್ರು ಹೇಳೋ ರೀತಿಯೇ ವಿಷಯಗಳು ನಡಿಬೇಕು ಅನ್ನೋ ಒಂದು ಡಾಮಿನೇಟಿಂಗ್ ನೇಚರ್ ಇರ್ಬೋದು, ಅಥವಾ ಅವ್ರು ಹೇಳಿದ್ದೇ ಕರೆಕ್ಟು, ಒಂದು ಇರ್ರ್ಯಾಷನಲ್ ಅಥವಾ ಇಲ್ಲಾಜಿಕಲ್ ಏನಂತಾರೆ ಅಪ್ರೋಚ್ ಇರ್ಬೋದು. ಅರೆ ಹೀಗೆ ಮಾಡಿಬಿಡೋಣ ಅಥವಾ ಏನೋ ಇಬ್ಬರು ಮದುವೆ ಆಗೋದೇ ಬೇಡ ಅಂತ ಹೇಳೋಣ, ಆವಾಗ ಪೇರೆಂಟ್ಸ್ ನಮ್ಮ ರೂಟಿಗೆ ಬರ್ತಾರೆ, ಈ ರೀತಿಯಾದ ಒಂದು sorry to say this but stupid ಲಾಜಿಕ್ನ ತೊಗೊಂಡು ಕೂತಿರ್ತಾರೆ. ಸೊ ನಿಮಗೆ ಸ್ವಲ್ಪ ಕಷ್ಟ ಅನ್ನಿಸ್ತಿರ್ಬೋದು ನಿಮ್ಮ ಪಾರ್ಟ್ನರ್ನ ಕನ್ವಿನ್ಸ್ ಮಾಡೋದು, but there has to be some change. ಒಂದು ಪಾಸಿಟಿವ್ ರೀತಿಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ ಪಾರ್ಟ್ನರ್ನ ಒಂದು ಸ್ವಲ್ಪ ಇನ್ಫ್ಲುಯೆನ್ಸ್ ಮಾಡಲಿಕ್ಕೆ ಟ್ರೈ ಮಾಡಿ. ಬಟ್ ರೈಟ್ ನಾವು ಯಾವುದೇ ರೀತಿಯಾದ ಪ್ರೋಗ್ರೆಸ್ ಏನಕ್ಕೆ ಕಾಣಿಸ್ತಿಲ್ಲ ಅಂದರೆ, ಕರೆಂಟ್ಲಿ ನೀವು ಯಾರು ಈ ಕಾರ್ಡ್ನ ಪಿಕ್ ಮಾಡಿ ನೋಡ್ತಿದ್ರು, ನಿಮ್ಮ ಪಾರ್ಟ್ನರ್ ನಿಮ್ಮ ಮೇಲೆ ಒಂದು ರೀತಿಯಾದ ಒಂದು ಪ್ರೆಷರ್ನ ಹಾಕಿದ್ದಾರೆ ಅಥವಾ ಒಂದು ಡಾಮಿನೆನ್ಸ್ ತೋರಿಸ್ತಿದ್ದಾರೆ that ಮುಂದೆ ಹೋಗೋದು ಬೇಡ ಅಥವಾ ಏನೋ ಲೈಕ್ ಅವ್ರದ್ದೇ ಒಂದು ಇಲ್ಲಾಜಿಕಲ್ ಅಪ್ರೋಚಸ್ನ ತೊಗೊಂಡು ಬರ್ತಿದ್ದಾರೆ. ಸೊ ಆ ಒಂದು ಕಾರಣದಿಂದ ಏನೋ ರಿಲೇಷನ್ಶಿಪ್ಪಲ್ಲಿ ಪ್ರೋಗ್ರೆಸ್ ಅನ್ನೋದು ಕಾಣಿಸ್ತಿಲ್ಲ, ಡಿಲೇಸ್ ಅನ್ನೋದೇ ಕಾಣಿಸ್ತಾ ಇದೆ. ಸೊ ಬೆಟರ್ ಆ ಮೆಂಟಾಲಿಟಿ ಅಥವಾ ಮೈಂಡ್ಸೆಟ್ನ ಚೇಂಜ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಪಾರ್ಟ್ನರ್ಗೆ ಸಜೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. But otherwise very very positive cards, ಎಲ್ಲ ರೀತಿಯಲ್ಲೂ ಯಾವುದೇ ರೀತಿಯಾದ ನೆಗೆಟಿವ್ ಕಾರ್ಡ್ಸ್ ಇಲ್ಲ, ನೀವೇ ನೋಡ್ಬೋದು. So definitely it's a yes. And ನೀವು ಯಾವಾಗ ಈ ಮೈಂಡ್ಸೆಟ್ನ ಶಿಫ್ಟ್ ಮಾಡ್ಕೊಳ್ತೀರೋ ಅಷ್ಟು ಬೇಗ ಮದುವೆ ಆಗುತ್ತೆ. ಆಲ್ ರೈಟ್, ಸೊ ಇದು ನಿಮ್ಮ ರೀಡಿಂಗ್ ಆಗಿತ್ತು. ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ IG ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. All right, thank you so much. ನಾವು will move on to group number 3. So ಇದು ಬಂದು quick video showing that I'm shuffling the cards and picking the cards ಅಂತ. ಸೊ ಇವಾಗ ನಾನು ಕಾರ್ಡ್ಸ್ನ ರಿವೀಲ್ ಮಾಡ್ತಾ ಹೋಗ್ತೀನಿ, ಆನಂತರ ಓವರ್ ಆಲ್ ಮೆಸೇಜ್ ಏನು ಅಂತ ತಿಳಿಸ್ಕೊಡ್ತೀನಿ. ಡಿಸೆಂಬರ್ ಅಂತ ಬರ್ತಾ ಇದೆ. ಸೊ ನಿಮ್ಮ ಮದುವೆ ಡಿಸೆಂಬರಲ್ಲಿ ಆಗತ್ತೆ. ಯಾರೆಲ್ಲ ಈ ಮೂರನೇ ಗ್ರೂಪ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಹಾಗೆ ಇಲ್ಲಿ ಬರ್ತಿರುವಂಥ ಕಾರ್ಡ್ಸ್ ರಿವರ್ಸ್ಡಲ್ಲಿ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. Okay, forgiving and learning. So upright ಪೊಸಿಷನಲ್ಲಿ temperance card ಹೀಗೆ ಕಾಣುತ್ತೆ. ಓಕೆ, ಸೊ ಇದು ಇಲ್ಲಿ ರಿವರ್ಸ್ಡಲ್ಲಿ ಬಂದಿದೆ. So forgiving and learning ಜೊತೆಗೆ ಕಾಂಪ್ರಮೈಸ್ ಅಂತ ಕೂಡ ಬಂದಿದೆ. So it makes sense, right? So forgive ಮಾಡಬೇಕು, ಪಾಠ ಕಲಿಬೇಕು, ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ಬೇಕಾಗತ್ತೆ ನಿಮ್ಮ ಕಡೆಯಿಂದ ಅಂತ ಬರ್ತಾ ಇದೆ. Let's see ನಿಮ್ಮ ಫ್ಯೂಚರ್ ಪಾರ್ಟ್ನರ್ನ ಕಾರ್ಡ್ಸ್ ಏನು, ಅವರ ಎನರ್ಜಿ ಏನು ಅಂತ ತಿಳ್ಕೊಳ್ಳೋಣ. ಸೊ ಇಲ್ಲಿ ಬರ್ತಿರುವಂಥ ಕಾರ್ಡ್ಸ್ ಕ್ವೀನ್ ಆಫ್ ಸ್ವೋರ್ಡ್ಸ್ ರಿವರ್ಸ್ಡಲ್ಲಿ ಬಂದಿದೆ. ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಹೀಗಿರುತ್ತೆ, ಕ್ವೀನ್ ಆಫ್ ಸ್ವೋರ್ಡ್ಸ್. ಹಾಗೆ ಪ್ಯಾಷನ್ ಅಂತ ಬರ್ತಾ ಇದೆ, ಇನ್ the near future ಅಂತ ಕೂಡ ಬರ್ತಾ ಇದೆ. ಆಲ್ ರೈಟ್, ಸೊ ಇದು ನಿಮ್ಮ ಫ್ಯೂಚರ್ ಪಾರ್ಟ್ನರ್ನ ಎನರ್ಜಿ ಆಗಿರುತ್ತೆ. ಸೊ ಇಲ್ಲಿ ನನಗೆ ಕಾಣಿಸ್ತಿರುವಂಥ ಕಾರ್ಡ್ಸಲ್ಲಿ first and foremost love marriage arrange marriage ಅಂದರೆ it's a maybe card. Okay, so clear ಕಟ್ಟಾಗಿ ಪಾಸ್ಟ್ 2 ಗ್ರೂಪ್ಸ್ ಅವರಿಗೆ ಕ್ಲಿಯರ್ ಕಟ್ ಮೆಸೇಜ್ ಬಂತು ಲವ್ ಮ್ಯಾರೇಜು ಇಲ್ವೋ ಅಂತ. ಮೂರನೇ ಗ್ರೂಪಿಗೆ ಮೇ ಬಿ ಅಂತ ಬರ್ತದೆ. It could be a love marriage, it could be a arrange marriage also ಅಂತ. ಸೊ ಬಟ್ ಡೆಫಿನೆಟ್ಲಿ ಡಿಸೆಂಬರಿಗೆ ಈ ಇಯರ್ ಡಿಸೆಂಬರಲ್ಲಿ ನಿಮ್ಮ ಮದುವೆ ಆಗೋದಂತೂ guarantee for 3, 6, 9, 12, 15, 18, 21, 24, 27 ಹಾಗೂ 30 ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರುವಂಥ ಯಾರೆಲ್ಲ ಈ ಕಾರ್ಡ್ಸ್ನ ನೋಡ್ತಿದ್ರು, ಈ ಪಿಕ ಕಾರ್ಡ್ನ, ಡೆಫಿನೆಟ್ಲಿ ನಿಮ್ಮ ಮದುವೆ ಡಿಸೆಂಬರಲ್ಲಿ ಆಗತ್ತೆ. ಮೇಜರಾಗಿ ಫಸ್ಟ್ ನಿಮ್ಮ ಎನರ್ಜಿ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ಎಲ್ಲೋ ಒಂದು ಸ್ವಲ್ಪ ಇಂಬ್ಯಾಲೆನ್ಸ್ ಇದೆ. ಸೊ ಟೆಂಪ್ರೆನ್ಸ್ ಅಂತ ಕಾರ್ಡ್ ಬಂದ್ರೇ ಅದು ಬ್ಯಾಲೆನ್ಸ್ ಬಗ್ಗೆ ಮಾತಾಡುತ್ತೆ. ರಿವರ್ಸಲ್ಲಿ ಬಂದರೆ ಇಂಬ್ಯಾಲೆನ್ಸ್ ಆಫ್ ಎನರ್ಜಿ. ಸೊ ಹಾಗಾಗಿನೇ ಕಾಂಪ್ರಮೈಸ್ ಅಂತ ಬರ್ತಿದೆ, ಫರ್ಗಿವಿಂಗ್ ಆ್ಯಂಡ್ ಲರ್ನಿಂಗ್ ಅಂತ ಬರ್ತಾ ಇದೆ. ಸೊ ನಿಮಗೆ ಆಲ್ರೆಡಿ ಒಂದು ಬ್ರೇಕಪ್ ಆಗಿರ್ಬೋದು ಅಥವಾ you are very unhappy in your current relationship, ಓಕೆನಾ? ಸೊ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವು ನಿಮ್ಮ ಪಾರ್ಟ್ನರಿಗೋಸ್ಕರ ಎಲ್ಲ ಮಾಡ್ತಿದ್ರಿ, ಬಟ್ ನಿಮ್ಮ ಪಾರ್ಟ್ನರ್ ಅದಕ್ಕೆ ಒಂದು 10% ನಿಮಗೆ ಕೊಡುವಂಥ ಪ್ರೀತಿ ವಿಶ್ವಾಸ ಇರ್ಬೋದು, ಅದನ್ನು ರೆಸಿಪ್ರೊಕೇಟ್ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಬರ್ತಿರ್ಲಿಲ್ಲ. ಸೊ ಎಲ್ಲೋ ನಿಮಗೆ ತುಂಬ ಡ್ರೈನ್ಡ್ ಫೀಲಿಂಗ್ ಆಗ್ತಿತ್ತು. ಅರೆ ನಾನು ಇಷ್ಟು ಅವ್ರನ್ನ ಇಷ್ಟಪಡ್ತೀನಿ, ಅವ್ರ ಕಡೆಯಿಂದ ಯಾವುದೇ ರೀತಿಯಾದ ರೆಸ್ಪಾನ್ಸ್ ಬರ್ತಿಲ್ಲ ನನಗೆ, ಅಥವಾ ಏನೋ ಒಂದು ಕೋಲ್ಡ್ ಫೀಲಿಂಗ್ ಬರ್ತಾ ಇದೆ. ಸೊ ಆ ಇಂಬ್ಯಾಲೆನ್ಸ್, ಆ ಫ್ರಸ್ಟ್ರೇಷನ್ ಇದೆ, ಅಥವಾ ನಿಮಗೆ ಆ ರಿಲೇಷನ್ಶಿಪ್ ಮೇಲೆ ನಂಬಿಕೆನೇ ಹೋಗಿದೆ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದು ಕಡೆ ನಿಮ್ಮ ತಪ್ಪುಗಳು ಕೂಡ ಇದೆ. ಕೆಲವೊಂದು ಏನು ಹೇಳ್ತಾರೆ, ಕ್ಯಾರೆಕ್ಟರ್ಸ್ ಇರ್ಬೋದು, ಅಥವಾ ನಿಮ್ಮ ಒಂದು ಕೋರ್ ಕ್ಯಾರೆಕ್ಟರ್ ನಾವೇನು ಹೇಳ್ತೀವಿ, ಕೋಪ ಮಾಡ್ಕೊಳ್ಳೋದಿರ್ಬೋದು ಅಥವಾ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಮಾಡ್ಕೊಳ್ಳೋದಿರ್ಬೋದು. ಸೊ ಎಲ್ಲೋ ಅದು ಒಂದು ಇರಿಟೇಷನ್ ಅವರಿಗೆ ಕಾಸ್ ಮಾಡಿದೆ ಈ ರೀತಿಯಾದ ಒಂದು ಬಿಹೇವಿಯರ್ ಏನೋ ಆಚೆ ಬರಲಿಕ್ಕೆ. ಸೊ ಸ್ವಲ್ಪ ಕಾಂಪ್ರಮೈಸ್ ನೀವು ಮಾಡ್ಕೊಳ್ಬೇಕಾಗುತ್ತೆ. You have to forgive them and learn. So ಇದೆಲ್ಲ ಕಾಂಪ್ರಮೈಸ್ ಮಾಡಿಕೊಂಡು ಅವ್ರನ್ನ ಕ್ಷಮಿಸಿ ಇದರಿಂದ ಪಾಠ ಕಲಿತು ನೀವೇನಾದರೂ ಮುಂದುವರಿತೀರಾ ಅಂದರೆ ಡೆಫಿನೆಟ್ಲಿ ಲವ್ ಮ್ಯಾರೇಜ್ ಆಗುತ್ತೆ. ಇಲ್ಲ ನನಗೆ ಇಷ್ಟೊಂದು ಕಾಂಪ್ರಮೈಸ್ ಮಾಡ್ಕೊಳ್ಳಿಕ್ಕಾಗಲ್ಲ, I am already hurt ಅಂದರೆ ಡೆಫಿನೆಟ್ಲಿ ಇದು ಅರೇಂಜ್ ಮ್ಯಾರೇಜ್ ಆಗಿರುತ್ತೆ. ಓಕೆ, ರಿಗಾರ್ಡ್ಲೆಸ್ ನಿಮ್ಮ ಪಾರ್ಟ್ನರ್ ಎನರ್ಜಿ ಬಂದು ತುಂಬಾ ಏನು ಹೇಳ್ತಾರೆ, ಒಂದು ಆರಗೆಂಟ್ ಇರ್ಬೋದು ಅಥವಾ ಸ್ಟಬರ್ನ್ ಎನರ್ಜಿ ತೋರಿಸ್ತಾ ಇದೆ. They are very passionate, ಓಕೆನಾ? ತುಂಬಾ ಪ್ಯಾಷನೇಟ್ ಆಗಿ ಲೈಕ್ ಅವರು ಎಕ್ಸ್ಪ್ರೆಸ್ ಮಾಡುವ ಫೀಲಿಂಗ್ಸ್ ಇರ್ಬೋದು, the way they show their love is very very passionate. But ಅವರ ಒಂದು ಪರ್ಸ್ನಾಲಿಟಿ ತುಂಬಾ ಸ್ಟಬರ್ನ್ ಆಗಿರುತ್ತೆ. My way or the highway ಅನ್ನೋ ಆ್ಯಟಿಟ್ಯೂಡ್ ಅವ್ರದ್ದಾಗಿರುತ್ತೆ. ಸೊ ಡೆಫಿನೆಟ್ಲಿ ಅವೆಲ್ಲ ಆ್ಯಟಿಟ್ಯೂಡ್ ಅವ್ರದ್ದು ಕೂಡ ಚೇಂಜ್ ಆಗುತ್ತೆ. ಸೊ ಮತ್ತೊಮ್ಮೆ ನೀವು ಅಲ್ಲೂ ಕೂಡ ಕಾಂಪ್ರಮೈಸ್ ಮಾಡ್ಕೊಳ್ಬೇಕಾಗುತ್ತೆ. So that is the irony of the fate ಅಂತಾರಲ್ಲ ಹಾಗೆ. ಸೊ ನೀವು ಇಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ನನಗೆ ಸಿಗುವಂಥ ಪಾರ್ಟ್ನರ್ ಲೈಕ್ ಅವರು he or she will be fine ಅಂದರೆ, ಅನ್ಫಾರ್ಚುನೇಟ್ಲಿ ಯೂನಿವರ್ಸ್ ಹೇಗೆ ನಿಮಗೆ ಆ ಪಾರ್ಟ್ನರ್ ತೊಗೊಂಬರ್ತಿದ್ದಾರೆ ಅಂದರೆ ಈವನ್ ಅಲ್ಲೂ ಕೂಡ ನೀವು ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೊಳ್ಬೇಕಾಗುತ್ತೆ unfortunately. All right, I hope ನನ್ನ ಮೆಸೇಜ್ ನಿಮಗೆ ಕ್ಲಿಯರಾಗಿ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜ್ನ ತುಂಬ ಜನರಲ್ ಆಗಿ ಕೊಡ್ತಾ ಇದ್ದೀನಿ. ನಿಮಗೆ ಇದ್ರ ಮೇಲೂ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನನ್ನ ಜೊತೆ ಕನೆಕ್ಟ್ ಆಗಿ ಹಾಗೆ ಪರ್ಸ್ನಲ್ ರೀಡಿಂಗ್ನ ಬುಕ್ ಮಾಡ್ಕೊಳ್ಳಿ. All right, so that's it for today guys. I hope you had some clarity. Thank you so much and I'll see you all in the next video. Bye.